ಆತ್ಮೀಯ ವೀಕ್ಷಕರೇ, ಮಧೂರು ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಮಧೂರು ಮದನಂತೇಶ್ವರ ದೇವಸ್ಥಾನ. ಇಂದು ವಿಷು, ನಮ್ಮ ಈ ಕೇರಳದಲ್ಲಿ ವಿಷು ಅಂತಾರೆ, ನಮ್ಮ ಊರಲ್ಲೆಲ್ಲ ಇಲ್ಲಿ ಕೂಡ ಯುಗಾದಿ ಇದೆ. ಇದು ಗಡಿನಾಡ ಕನ್ನಡಿಗರಿರುವಂಥ ಜಾಗ, ಕಾಸರಗೋಡು ಜಿಲ್ಲೆ. ಇಲ್ಲಿ ಯುಗಾದಿ, ವಿಷು, ವಿಷು ವಿಶೇಷ, ಕೇರಳದ ವಿಷು ವಿಶೇಷ. ವಿಷು ಕಣಿ ಮನೇಲಿಡ್ತಾರೆ. ನಾನು ಆಗಲೇ ನಿಮಗೆ ತೋರಿಸಿದ್ದೆ ವಿಷು ಕಣಿಯನ್ನು. ಹಾಗೆ ವಿಷು ಕಣಿ ಇಡ್ತೇವೆ. ಇದು ಮಧುರ ದೇವಸ್ಥಾನಕ್ಕೆ ಈಗ ಹೋಗ್ತಿದ್ದೇವೆ ಎಲ್ಲ ಫ್ಯಾಮಿಲಿ ಒಟ್ಟಿಗೆ. ನೋಡಿ, ಹತ್ರ ಬಂದು ಕೂತಾಳೆ, ಹೆಂಡತಿ ಕೂತಿದ್ದಾಳೆ, ಹಿಂದೆ ಅತ್ತೆ ಇದ್ದಾರೆ, ಮತ್ತೆ ನಾದಿನಿ ಇದ್ದಾಳೆ, ಮತ್ತೆ ಅವರ ಮಗಳು, ನನ್ನ ಮಗಳೆಲ್ಲ ಇದ್ದಾರೆ. ಹೋಗುವ, ರೈಟ್ ಹೋಯ್. <laughs> ಬೆಲ್ಟ್ ಒಂದು ಹಾಕು, ಪಿಂಪಿ ಅಂತ ಉಂಟು ನೋಡಿ. ಮಾರುತಿಯವರು ಎಲ್ಲ ಗಾಡಿಯವರು ಒಂದು ಫೆಸಿಲಿಟಿ ಇಟ್ಟಿದ್ದಾರೆ ಅಲ್ವಾ? ಇನ್ನು ಸೊಡ್ಡು ಗಿಡ್ಡು ಹೊಡ್ಕೊಳ್ಳೋದು ಬೇಡ ಈಗ ಮುಂದೆ. ಹಾಂ, ಅದನ್ನು ಸೀರೆ ಅಂತ ಒಂದು ಅಂಚ ಉಂಡು, ಇಂಚ ಉಂಡು.
ಸೀರೆ, ಬಳೆ.
ಹೌದು.
ಸರ.
ನೋಡಿ, ಕೂತಿದ್ದಾಳೆ. ಬೆಳಿಗ್ಗೆ ಕ್ಯಾಮರಾ ಕಂಡ್ರೆ ಆಗೋದಿಲ್ಲ, ಆದ್ರೆ ಕೂತಿದ್ದಾಳೆ ಕ್ಯಾಮರಾ ಇದ್ರು.
ಯಾರು ಇವ್ರಾ?
ಅಲ್ಲನಾ ಈಶಾನಿ?
ಅದು ನಿಂತ್ಕೊಂಡು ಪೋಸ್ ಕೊಡಂದ್ರೆ ಆಗಲ್ಲ.
ಇನ್ನು ನೋಡ್ತಾ ಉಂಟು ನೋಡಿ. ಈಶಾನಿ, ಎಲ್ಲಿಗೆ ಹೊರಟದ್ದು ನಾವೀಗ? ಯಾವ ದೇವಸ್ಥಾನ ಗೊತ್ತಿಲ್ಲ? ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗುದು. ಆತ್ಮೀಯ ವೀಕ್ಷಕರೇ, ಸೀತಂಗೋಳಿ ನಾವು ಅಂದರೆ ಅಲ್ಲಿಂದ ಕುಂಬಳೆ ನಾಯಕಾಪಿಂದ ಬಂದಿದ್ದೇವೆ. ನಾಯಕಾಪಿಂದ ಬಂದ ಕೂಡಲೇ ಸ್ವಲ್ಪ ದೂರ ಬಂದ ಕೂಡಲೇ ಸೀತಂಗೋಳಿ ಅಂತ ಸಿಗ್ತದೆ. ಅದರ ಮೊದಲೇ ಒಂದು ಅನಂತಪುರಕ್ಕೆ ಹೋಗುವ ಒಂದು ದಾರಿ ಇದೆ ದೇವಸ್ಥಾನಕ್ಕೆ. ಆ ದಾರಿಯಲ್ಲಿ ಕೂಡ ಹೋದರೂ ಮಧುರ ದೇವಸ್ಥಾನ ಹೋಗ್ಲಿಕ್ಕೆ ಆಗ್ತದೆ. ಇದೀಗ ಸೀತಂಗೋಳಿಗೆ ಬಂದು ಸೀತಂಗೋಳಿಯಿಂದ ಬಲಕ್ಕೆ ನಾವು ಬಂದ ದಾರಿಯಲ್ಲಿ ಬಲಕ್ಕೆ ಸ್ವಲ್ಪ ದೂರದಲ್ಲಿ ಹೋದಕ್ಕೆ ಸ್ವಲ್ಪ ಒಂದು 5-6 ಕಿಲೋಮೀಟರ್ ಇದೆ. ಆಗ ಉಳಿಯ ತಡ್ಕ ಅಂತ ಸಿಗ್ತದೆ. ಉಳಿಯ ತಡ್ಕದಿಂದ ಮತ್ತೆ ಎಡಗಡೆಗೆ ಹೋಗಬೇಕು. ಕೆಳಗೆ ಹೋದ ಕಡೆ ಅಲ್ಲೇ 1-2 ಕಿಲೋಮೀಟ್ರಲ್ಲಿ ಮಧೂರು ದೇವಸ್ಥಾನ, 2-3 ಕಿಲೋಮೀಟ್ರಲ್ಲಿ ಸಿಗ್ತದೆ. ಹಾಗೆ ಹೋಗ್ತಾ ಇದ್ದೇವೆ ಮಧುರ ದೇವಸ್ಥಾನಕ್ಕೆ. ಮಧೂರು ಬಹಳ ಜನಪ್ರಿಯ ದೇವಸ್ಥಾನ. ಎಂತ ನೆಗಡು ಗುಸು ಗುಸು ಅಂತ. ಮಾತಿಲ್ಲ, ಕತೆ ಇಲ್ಲ, ಅಕ್ಕ ತಂಗಿರ ಸುದ್ದಿಲ್ಲ.
ಮಾತಿಲ್ಲ ಸರಿ, ಕತೆ ಇಲ್ಲ.
ಎದುರೆದುರು ಬಂದಾಗ ಇವನಿಗೆ ಕಾಣನೇ ಕಾಣೋದಿಲ್ಲ. ಡ್ರೈವಿಂಗ್ ಸ್ಕೂಲ್ನವರು ಹೀಗೆ ಕಲಿಸಿದ್ರೆ ಅಣ್ಣ, ಇನ್ನು ಬಂದವರು ಹೀಗೆ ಬಂದು ಯಾರಿಗಾರ ಹೆಟ್ಟುದೆ ಅಲ್ಲ. ಡ್ರೈವಿಂಗ್ ಸ್ಕೂಲ್ನವ್ರು ಹೇಳ್ಬೇಕಲ್ಲ, ನೀವು ಸ್ವಲ್ಪ ಜಾಗ್ರತೆಯಲ್ಲಿ ಬರಬೇಕು, ನೋಡ್ಕೊಂಡು ಬರಬೇಕು, ಆ ಕಡೆ ಈ ಕಡೆ ಅಂತ ಹೇಳಬೇಕು. ಡ್ರೈವಿಂಗ್ ಸ್ಕೂಲ್ನವ್ರು ಇದೆ ಬಂದರೆ. ಮಧೂರು ಶ್ರೀ ಮದನಂತೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಮಧುರು ದೇವರು ಬೆಳೀತಾ ಇರ್ತಾರಂತೆ ಅಲ್ಲತ್ತೆ?
ಹೇಳ್ತಾರೆ.
ಬೆಳೀತಾರಂತಲ್ಲ, ಕಲ್ಲು ಬೆಳಿ ದೊಡ್ಡದಾಗ್ತಾ ಇದೆ ಅಂತಲ್ಲ ಅಲ್ಲ?
ಅದಕ್ಕೆ ಈಗ ಬೊಡ್ಡಜ್ಜ ಬೊಡ್ಡಜ್ಜ.
ಬೊಡ್ಡಜ್ಜ, ಹೌದು.
ದೇವರ ಮೂರ್ತಿ ದೊಡ್ಡದಾಗ್ತದೆ ಅಂತ. ಆಗ ಉದ್ದ ಬೆಳೀತಿತ್ತು. ಆಗ ಯಾರೋ ಬಂದಲ್ಲತ್ತೆ, ಯಾರೋ ತಲೆ ಮೇಲೆ ಕೈ ಇಟ್ರಂತಲ್ಲ ಬಂದು, ಯಾರೋ ಸ್ವಾಮಿಗಳು ಯಾರೋ ಬಂದು ಯಾರೋ ಹೇಳ್ತಾರಪ್ಪ, ಯಾರೋ ತಲೆ ಮೇಲೆ ಕೈ ಇಟ್ಟುಕೊಳ್ಳೆ ಅಡ್ಡ ಅಡ್ಡ ಬೆಳೀಲಿಕ್ಕೆ ಶುರು ಮಾಡಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ ನಂಗೆ, ಅದೇ ಬೆಳೀತಾ ಇರ್ತದೆ ಅಂತ ಹೇಳುದು ಕೇಳಿದೆ. ಹ್ಮ್ ಹ್ಮ್ ಹ್ಮ್.
ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಅಲ್ಲಿ ಕಾಣುವಾಗ ದೊಡ್ಡ ಮೂರ್ತಿ ಮಾತ್ರ, ಗಣಪತಿ ಮೂರ್ತಿ ದೊಡ್ಡದಿದೆ. ಬ್ರಹ್ಮಕಲಶ ಆಗಿದೆ. ಎಷ್ಟು ನಮಗೆ ಶೂಟ್ ಮಾಡ್ಲಿಕ್ಕೆ ಬಿಡ್ತಾರೆ ಅಷ್ಟು ಶೂಟ್ ಮಾಡ್ತೇವೆ. ಮತ್ತೆ ಕೆಲವೆಲ್ಲ ಶೂಟ್ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ದೇವಸ್ಥಾನದವರು. ಆದಷ್ಟು ನಿಮಗೆ ತೋರಿಸ್ತೇವೆ, ನಾವು ನೋಡ್ತೇವೆ. ನಮಗೆಲ್ಲ ನೋಡ್ಲಿಕ್ಕೆ ಬಿಡ್ತಾರೆ, ಕ್ಯಾಮರಾದಲ್ಲಿ ನೋಡ್ಲಿಕ್ಕೆ ಬಿಡುದಿಲ್ಲ ಅಷ್ಟೇ. ಅಷ್ಟೇ ವಿಷಯ.
ಮೊನ್ನೆಲ್ಲ ತುಂಬಾ ಜನ ಇದ್ರಪ್ಪ.
ಬಿಟ್ಟಿದ್ದಾರೆ ಮೊದಲು ಅದು ಫುಲ್ ಲೈವ್ ಇತ್ತಲ್ಲ ಮೊನ್ನೆ, ಒಳಗೆ ಪೂಜೆದೆಲ್ಲ ತೋರಿಸಿ ಬಿಟ್ಟಿದ್ದಾರೆ.
ಹಾ, ಹೌದು. ಹೌದೆಲ್ಲ.
ಬಂತು ದೇವಸ್ಥಾನ. ಜನ ಇದ್ದಾರೆ ಇವತ್ತು ಜಾಸ್ತಿ. ಇವತ್ತಿದಲ್ಲ ವಿಶು ಅಲ್ಲ.
ಜನ ಇರ್ತಾರಪ್ಪ, ಎಲ್ಲಿ ಕಡಿಮೆ ಆಗುತ್ತೆ?
ರೈಟ್ ರೈಟ್ ಪೋಯ್.
ಅಲ್ಲಿ
ನಾನು ಇಲ್ಲೇ ಇರ್ತಾನಂತ.
ಜನ ಇದ್ದಾರೆ ಇವತ್ತು,
ಜನ ಇದ್ದಾರಪ್ಪ.
ಜನ ಉಳ್ಳಾರು, ಜನ ಉಳ್ಳಾರು.
ಅತ್ತ ಮೂಲಂದೆ ಕಾಪುಣೆ ಆಯ್ತು ಜನ.
ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆಯ್ತಲ್ಲ, ಇನ್ನೀಗ ಹೋಗ್ಬೋದು.
ಹ್ಮ್.
ನಾವು ಹೋದ್ನಲ್ಲ, ನಾವು ಹೋಗುವ.
ಹೌದು, ಮೆಲ್ಲ.
ವೀಕ್ಷಕರೇ, ಪಾರ್ಕಿಂಗ್ ಇಲ್ಲೇ ಪಾರ್ಕಿಂಗ್ ಮಾಡೋಣ, ಮತ್ತೆ ಹೋಗುವ.
ಹ್ಮ್ ಹ್ಮ್.
ಸಾಕಲ್ಲ?
ಸಾಕು ಸಾಕು.
ರೈಟ್.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಆಗಲೇ ತಿಳಿಸಿದಂತೆ ಮಧುರ ಶ್ರೀ ಮದನಂತೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ದೇವರ ದರ್ಶನವನ್ನು ಮಾಡಿದ್ವಿ. ನಿಮಗೂ ಕೂಡ ಸಾಧ್ಯವಾದಷ್ಟನ್ನು ತೋರಿಸಿದ್ವಿ. ಕೆಲವೆಲ್ಲ ತೋರಿಸಲಿಕ್ಕೆ ಅವರು ಪರ್ಮಿಷನ್ ನೀಡ್ತಿಲ್ಲ, ಅದರಿಂದ ಸಾಧ್ಯವಾದ ರೀತಿಯಲ್ಲಿ ತೋರಿಸಿ ಸುಂದರವಾಗಿ ನಿರ್ಮಿಸಿದ್ದಾರೆ ಮಧುರ. ಮೊನ್ನೆ ತಾನೇ ಬ್ರಹ್ಮಕಲಶ ಮುಗ್ದದ್ದು. ಇಂದು ಧ್ವಜಾರೋಹಣ ದೇವಸ್ಥಾನದ ಇಂದು ಕುಡಿಯೇರುವುದು ಅಂತ ಹೇಳ್ತಾರೆ. ಇಂದು ಕುಡಿಯೇರುವಂಥ ದಿವಸ ಇಂದು ಯುಗಾದಿ ದಿನ. ಪ್ರತಿ ವರ್ಷ ಯುಗಾದಿ ದಿನ ಕೊಡಿಯೇರ್ತದೆ. ಇಂದಿನಿಂದ ಮದನಂತೇಶ್ವರ ದೇವಸ್ಥಾನದ ಹಬ್ಬ ಶುರುವಾಗಿದೆ. ಈ ಹಬ್ಬಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿ ಬಹಳಷ್ಟು ತೋರಿಸಿದೆ ವಿಡಿಯೋದಲ್ಲಿ ಬಹಳಷ್ಟು ದೇವಸ್ಥಾನದ ಚಿತ್ರಗಳನ್ನ. ಹಾಗೆ ನಿಮಗೆಲ್ಲರಿಗೂ ಖುಷಿಯಾಗಿ ತಿಳ್ಕೊಳ್ತೇನೆ. ಮುಂದಿನ ಎಲ್ಲರೂ ಬನ್ನಿ, ಮಧುರ ಶ್ರೀ ಮದನಂತೇಶ್ವರ ದೇವಸ್ಥಾನಕ್ಕೆ ಬನ್ನಿ. ಶಿವದೇವರ ಮತ್ತು ಎಲ್ಲ ನಮ್ಮ ಮಹಾಗಣಪತಿ ದೇವರ ಎಲ್ಲ ದೇವರ ದರ್ಶನವನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳಿಕೊಳ್ತಾ ಮುಂದಿನ ವಿಡಿಯೋ ಮತ್ತೆ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur.